ಅಯ್ಯೋ, ನನ್ ಕಾಲ್ ಸಿಕ್ಕಿತಲ್ಲೋ. ಏಯ್, ನಾನ್ ನಿನ್ ಕಾಣಿಲ್ವಾ?
I am sorry sir, ನಾನು ಗೋಡೆ ಅನ್ಕೊಂಬಿಟ್ಟೆ.
ಗೋಡೆ ಅಂತ ತಿಳ್ಕೊಂಬಿಟ್ಟ.
ಇಲ್ಲ ಇಲ್ಲ,
ಬಣ್ಣದ ಕನ್ನಡಕ ತೆಗೆದು ಕೆಳಗಡೆ ಹೇಳಿ, ಬದ್ಮಾಶ್, ಕೆಳಗಡೆ ಹೇಳಿ.
ಹಾ,
ಏನ್ ತಿಳ್ಕೊಂಬಿಟ್ಟೆ?
What moms?
ಮಾಂಸ ಮಟ್ಟಿಯಲ್ಲ ಆಮೇಲೆ ಮೊದ್ಲಿನ ಕೆಳಕ್ಕೆ ಈ respect, give respect and take ಈ ರೆಸ್ಪೆಕ್ಟ್. ಏನೋ ಅವತ್ತು ಆಪತ್ ಕಾಲದಲ್ಲಿ ನಿನ್ ಮಗಳ ಮಾನ ಕಾಪಾಡಿದಾನೆ, ನನ್ನ ಮನೆಯಾಗ ಒಬ್ಬ ಇರ್ಲಿ ಅಂತ ನೀನ್ ಕರ್ಕೊಂಡ್ಬಂದ್ ಇಟ್ಕೊಂಡೆ. ಸಾಲದಕ್ಕೆ ಕರ್ನಾಟಕದವನು ಕನ್ನಡ ಗೊತ್ತಿರೋನು ಅಂತ ಬೆಡ್ರೂಮ್ ವರ್ಗೂ ಹೋಗಕ್ ಬಿಟ್ರೆ ಈಗ ನನ್ನ ಮಗಳನ್ನೇ ಲವ್ ಮಾಡೋ ಇಲೆವೆಲ್ ಬಂದ್ಬಿಟ್ಟಿದ್ಯಾ?
ನೀವೇ ತಾನೇ ಹೇಳಿದ್ರಿ ಸರ್ ನನ್ನ ಮಗಳಿಗೆಲ್ಲ ನೀನೇ ಅಂತ.
ಏಯ್, ನಾನ್ ಎಲ್ಲ ಅಂತ ಹೇಳಿದ್ರೆ ಅರ್ಥ ಏನ್ ಗೊತ್ತೇನೋ? ವಾಚ್ಮನ್ ತರ ಅವಳನ್ನ ಹುಷಾರಿಂದ ನೋಡ್ಕೊಳ್ಳಿ ಅಂತ. ಆದ್ರೆ ನೀನು ಅವಳನ್ನ ಲವ್ ಮಾಡಿಕೊಟ್ಟಿದ್ಯೇನೋ?
ನಿಮ್ಮ ಅವ್ವನ್ ಅವ್ರ ಮೇಲೆ ಆಣೆ ಕೇಳ್ತೀನಿ ಸರ್, ನಾನ್ ಲವ್ ಮಾಡಿಲ್ಲ, ನಿಮ್ಮ ಮಗಳೇ ನಾನು ಲವ್ ಮಾಡಿದ್ದು.
ನಮ್ಮವನ್ ಆ ನನ್ ಮಗಳು ಲವ್ ಮಾಡ್ತಾವಳ? ಏಯ್, ನೀನಿದೆಯಲ್ಲೋ ಚದುರಂಗಿ, ನೀನು ನೀನು ನೀನೇನಾರ ಮೋಡಿ ಮಾಡಿ ಅವಳೇ ನಿನ್ನ ಲವ್ ಮಾಡಕ್ ಮಾಡಿರ್ತೀಯ.
ಓಕೆ,
ಅದಕ್ಕೇನ್ ಗೊತ್ತು ಹೊಸ್ಮಗೋದು
ಹಾ, ಮದುವೆ ಆದ್ಮೇಲೆ ಒಂದು ಕ್ರಿಕೆಟ್ ಟೀಮೇ ಹೇರ್ತಾಳೆ.
ಎಲ್ಲ.
ಏನಿಲ್ಲ ಸರ್.
ಏನಂದೆ ನಿನ್ ಮನಸ್ಸಲ್ಲಿ ಏನೈತ್ಲಾ?
ಹಾ
ನನ್ನ ಬಗ್ಗೆ ನಿನ್ ಮನಸ್ಸಲ್ಲಿ ಏನೈತ್ಲಾ ಹೇಳ. ನಾನು ಮಾರಿಷಸ್ಗೆ ಮೀನ್ ಹಿಡಿಯಕ್ ಬಂದನಲ್ಲ ಕಂಡ, ನನಗೆ ಅಂತ ಈ ದೇಶದಾಗೆ ಒಂದು ಟೇಟಸ್ ಅದೇ.
ಹಾ, ಎಕ್ಸ್ಕ್ಯೂಸ್ ಮೀ, ಅದು ಟೇಟಸ್ ಅಲ್ಲ ಸ್ಟೇಟಸ್.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ಅಯ್ಯೋ
ಯಾಕ ಆಗಿ ಬಂದ್ಬಿಡ್ತಾ? ಮಾರಿಷಸ್ ಅಲ್ಲಿ ಆವಿಲ್ಲ ಕಂಡ್ಲ.
ಇಲ್ಲ ಸರ್, ಟೈರ್ ಬರ್ಸ್ಟಾಕ್ ಹೋಗುತ್ತೆ.
ಟೈರ ಎತ್ಕೊಟ್ಟೋಗ್ಬಿಡ್ಲಿ, ನನ್ ದುಡ್ಡು ನನ್ ಗಾಡಿ.
ಹಾ
ಲೇ, ನನ್ ಮಗಳು ಮದುವೆ ಮಾಡ್ಕೊಳಕ್ ನಿನ್ಗೆ ಏನ್ ಆಯ್ತಾ ಯೋಗ್ಯತೆ?
ಸರಿ. ಹಾ, ಏನ್ ಸರ್ ಹಂಗ್ ಕೇಳ್ತಿದ್ದೀರಾ? ನಾನ್ ಗಂಡ್ಸಲ್ವಾ?
ಅಯ್ಯೋ ನನ್ನ ಕರ್ಮವೇ, ಮಾರಿಷಸ್ಗೆ ಏಳುವರೆ ಲಕ್ಷ ಗಂಡಸ್ರವ್ರೆ, ಅವ್ರೆಲ್ರಿಗೂ ಅದೇ. ನನ್ನ ಮಗಳನ್ನ ಅವ್ರೆಲ್ರಿಗೂ ಕೊಟ್ಟು ಮದುವೆ ಮಾಡಕ್ಕಾಯ್ತದ? ನೀನು ಕ್ಯಾಶ್ ಎಷ್ಟಿಟ್ಟಿದ್ಯಾ? ಕ್ಯಾಶ್.
ಛೀ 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 ಛೇ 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 ಛೇ. ಚುಪ್! ಇಷ್ಟು ದೊಡ್ಡ ಶ್ರೀಮಂತರ ಬಿಟ್ಟು ದುಡ್ಡು ದುಡ್ಡು ಸಾಯ್ತಿರಲ್ಲ, ಹೇಳ್ರಿ ಎಷ್ಟು ಬೇಕು? ಚಿಕ್ಕ ಬಡೇಶಲ್ಲಿ ಮುಖದ ಮೇಲೆ ತಂದು ಬಿಸಾಕ್ತೀನಿ.
ಓಹೋ, ಏನ್ ಇವರಪ್ಪ ಕರ್ನಾಟಕಕ್ಕೆ ದೊಡ್ಡ ಕೋಟ್ಯಾಧೀಶ್ವರ.
ಏಯ್ ಏಯ್, ನಮ್ಮ ಅಪ್ಪನ ವಿಷಯಕ್ಕೆ ಬಂದೆ ಬುಡ್ಡೆ ಚಿಪ್ನ ಎಗರಿಸ್ಬಿಡ್ತೀನಿ.
ಅಯ್ಯೋ ಸಾರಿ ಕಡೆ sorry my dear young friend Madhugiri Muddappa, ನಿಮ್ಮಪ್ಪ ಕರ್ನಾಟಕದಲ್ಲಿ ದೊಡ್ಡ ಮನಿ ಲೆಂಡರ.
S ಹೇಳಿ, ಹಂಗೆ ಇಟ್ಕೊಳ್ಳಿ.
<laughs> ಇಟ್ಕೊಂಡ್ರೆ ಏನ್ ಬಂತು? ತಿಂಗಳ ಹತ್ತು ಲಕ್ಷ ರೂಪಾಯಿ ಬೇಡ, ಹತ್ತು ಸಾವಿರ ರೂಪಾಯಿ ದುಡಿಯೋ ಯೋಗ್ಯತೆ ಇದೆಯಾ?
ಹತ್ತು ಸಾವಿರ ರೂಪಾಯಿ ಏನು, ಹತ್ತು ಲಕ್ಷ ರೂಪಾಯಿ ದುಡ್ಕೊಂಬ ತೋರಿಸ್ತೀನಿ.
ಹತ್ತು ಲಕ್ಷ ಹತ್ತು ಲಕ್ಷ ದುಡ್ದು ತಂದಿಲ್ ಪೆಟ್ಟಿ, ನಾಳೆ ನಿಮ್ಮ ಮಗಳ ಮದುವೆ ಆಯ್ತೀನಿ.
ಯಾ ಎಸ್ ಓಕೆ. ನನ್ನ ಮಗಳು ಇವ್ನಿಗೆ ಮದುವೆ ಆಗ್ತಾನೆ? ತಡಿ, ನನ್ನ ಮಗ ಏನೋ ಕನ್ಫ್ಯೂಸ್ ಮಾಡ್ಬಿಟ್ನಲ್ಲ.
ಅಯ್ಯಯ್ಯೋ ಮುತ್ತಪ್ಪ, ಅರವತ್ತು ಕರುಳೋ ಮರಳೋ ಅಂತಾರಲ್ಲ, ಹಂಗೇನೇನೋ ಹೆಚ್ಚು ಕಮ್ಮಿ ಮಾತಾಡ್ಬಿಟ್ಟೆ.
ಏನ್ ಅದ್ ಸರಿ,
ನಾಳೆನೆ ಹತ್ತು ಲಕ್ಷ ರೂಪಾಯಿ ದುಡ್ಡು ತಮ್ಮಂದಿಲ್ಲಿಡು, ನನ್ನ ಮಗಳನ್ನ ನಿನಗ್ ಕೊಟ್ಟು ಮದುವೆ ಮಾಡ್ತೀನಿ. ಸರಿಯಾಗಿ ಹೇಳದ್ನಾ?
ಸರಿಯಾಗಿ ಹೇಳಿದ್ರಿ.
ಅಬ್ಬಾ, ಬರ್ತೀನಿ.
ಹಾ, ಇವಾಗ ಏನಪ್ಪ ಮಾಡ್ಲಿ ನಾನು? ಹತ್ತು ಲಕ್ಷ ರೂಪಾಯಿ ಎಲ್ಲಿ ಹೋಗ್ಲಿ? ಹಲೋ, ಫೋಟೋ ನನ್ನ ಮಗನ ಎಲ್ಲಿದ್ಯೋ?